ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಏನಿದು ಬಟ್ಟೆ ಅಂಗಡಿಯಿಂದ ಸ್ಟಾರ್ಟ್ ಮಾಡ್ತಿದ್ದೀರಾ ಅಂತ ನೋಡ್ತಿದ್ದೀರಾ? ಯುಗಾದಿ ಹಬ್ಬಕ್ಕೆ ಬಟ್ಟೆ ತೊಗೊಬರೋಕೆ ಹೋಗಿದ್ವಿ. ಅದಕ್ಕೆ ಬಟ್ಟೆ ಅಂಗಡಿಯೆಲ್ಲ ತೊಗೊಂಬಂದು ಹಬ್ಬ ಎಲ್ಲ ಮುಗ್ದೋದ್ಮೇಲೆ ವೀಡಿಯೋ ಹಾಕ್ತಿದ್ದಾಳೆ ಅಂತ ಅಂದ್ಕೋಬೇಡಿ. ಏಕೆಂದರೆ ಪಾಪು ಇದೆ, ಮನೆ ಕೆಲಸ ಎಲ್ಲ ಮಾಡ್ಕೊಂಡು ವೀಡಿಯೋ ರೆಕಾರ್ಡ್ ಮಾಡ್ಕೊಂಡು ಅದನ್ನ ಎಡಿಟ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ನನಗೆ ಸುಸ್ತಾಗ್ತಿತ್ತು. ಅದಕ್ಕೆ ಪ್ಲೀಸ್ ಯಾರೂ ಬೇಜಾರು ಮಾಡ್ಕೋಬೇಡಿ, ಸ್ವಲ್ಪ ಆದರೂ ಪರವಾಗಿಲ್ಲ, ನೋ ಪ್ಲೀಸ್ ಲೇಟಾಗಿದೆ, ಯಾರೂ ಬೇಜಾರು ಮಾಡ್ಕೋಬೇಡಿ ಅಂತ ಕೇಳ್ಕೊತೀನಿ. ಫುಲ್ ವೀಡಿಯೋ ನೋಡಿ. ಅಯ್ಯೋ, ಇವಳಿಗೆ ಬಟ್ಟೆ ತಗೊಳ್ಳೋ ಅಷ್ಟೊತ್ತಿಗೆ ಸುಸ್ತೇ ಆಗೋಯ್ತು. ಅದು ಬೇಡ ಇದು ಬೇಡ ಇದು ಬೇಡ ಅದು ಬೇಡ ಅಂತ ಹೇಳ್ತಾನೇ ಇದ್ಲು. ನಾವೆಲ್ಲ ಬಟ್ಟೆ ತಗೊಂಡು, ನಾನು ನಮ್ಮಮ್ಮ ನನ್ನ ತಂಗಿ ಬಟ್ಟೆ ತಗೊಂಡ್ರು, ಅವಳಿಗೆ ಬಟ್ಟೆ ತೊಗೊಳಕ್ಕಾಗಲಿಲ್ಲ, ಅಷ್ಟೂ ತಲೆ ಕೆಡಿಸ್ಬಿಟ್ಲು. ಅಲ್ಲಿಂದ ಎಲ್ಲ ಬಂದ್ಬಿಟ್ಟು ನಮ್ಮ ಅಪ್ಪಾಜಿ ನನ್ನ ತಂಗಿ ಸ್ವಲ್ಪ ಲಿಸ್ಟಲ್ಲಿ ಸಾಮಾನುಗಳಿದ್ವು, ಅದನ್ನೆಲ್ಲ ತೊಗೊಬರೋಕೆ ಅಂತ ಹೇಳ್ಬಿಟ್ಟು ಅವರು ಮಾರ್ಕೆಟ್ ಕಡೆ ಹೋಗಿದ್ದರು, ಅಂದರೆ ಕ ಕೊಬ್ಬರಿ ಮಾರ್ಕೆಟ್ ಕಡೆ. ಆಮೇಲೆ ಇವಳು ನನ್ನ ತಂಗಿ ಬಂದಳು ಅಷ್ಟೊತ್ತಿಗೆ ಎಲ್ಲ ತಗೊಂಡು. ಇವಳಿಗೂ ಅಷ್ಟೊತ್ತಿಗೆ ಗೋಬಿ ಕೊಡ್ಸಮ್ಮ ಗೋಬಿ ಕೊಡ್ಸಮ್ಮ, ಪಾನಿಪುರಿ ತಿಂತೀನಿ ಪಾನಿಪುರಿ ತಿಂತೀನಿ. ಅದಕ್ಕೆ ಅಲ್ಲಿಂದ ಬಂದರೆ ನೋಡಿರಿ ಇಲ್ಲಿ ಉಫ್ ಮಾಡು ಉಫ್ ಮಾಡು, ಹ್ಞೂ ನಾನು ತಿನ್ನಿಸ್ತೀನಿ, ಉಫ್ ಮಾಡು ಉಫ್ ಮಾಡು ಅಂತಲೇ ಎಲ್ಲರಿಗೂ ಟಾರ್ಚರ್ ಕೊಡ್ತಿದ್ಲು ಹೆವಿ. ಅವಳು ತಿನ್ನೋದಲ್ದಲೆ ಅವಳಿಗೆ ಉಫ್ ಮಾಡಿ ಉಫ್ ಮಾಡಿ ತಿನ್ನಿಸ್ಬೇಕಂತೆ. ಎಲ್ಲರಿಗೂ ತಿನ್ಸೋಕೆ ಬೇರೆ ಹೋಗ್ತಾಳೆ. ನನ್ನ ತಂಗಿಗೂ ಹಂಗೆ ತಿನ್ನು ತಿನ್ನು, ಏ ತಡಿ ತಡಿ ನಾನು ಉಫ್ ಮಾಡ್ತೀನಿ ನಾನು ಉಫ್ ಮಾಡ್ತೀನಿ ಅಂತ ಹೇಳೋಳು. ಎಲ್ಲರೂ ಒಳಗಡೆ ಕರ್ಕೊಂಡು ಹೋದರೆ ಮಕ್ಕಳನ್ನಂತೂ ತಿನ್ನಿಸೋ ಅಷ್ಟೊತ್ತಿಗೆ ಸಾಕಾಗಿ ಹೋಗ್ಬಿಡುತ್ತೆ. ಯಾಕೆಂದರೆ ಅಷ್ಟೊಂದು ಹೆವಿ ಟಾರ್ಚರ್ ಕೊಟ್ಬಿಡ್ತಾರೆ. ನಮ್ಮಮ್ಮ ನನ್ನ ತಂಗಿಗಂತೂ ತಿನ್ನೋಕ್ಕೆ ಬಿಡಲಿಲ್ಲ, ಅಷ್ಟು ಟಾರ್ಚರ್ ಕೊಡ್ತಿದ್ರು. ಅದನ್ನೆಲ್ಲ ತಿಂದೆಲ್ಲ ಮುಗಿಸ್ಕೊಂಡು ನಮ್ಮ ಅಪ್ಪಾಜಿನೂ ರೇಷನ್ ತರೋದೆಲ್ಲ ತೊಗೊಂಬಂದಾಯ್ತು. ಅಯ್ಯೋ ಇವಳನ್ನ ಬಾ ಕಾಟಿಕೆರೆಗೆ ಬಾ ಅಂತ ಕರೆದ್ರೆ ನಾನು ಬರೋಲ್ಲ ನಾನು ಬರೋಲ್ಲ, ನಮ್ಮ ಮೈನಲ್ಲಿಗೆ ಹೋಗ್ಬೇಕು ಅಂತೇಳಿ ಏನು ಅಳ್ತಿದ್ದಾಳೆ. ನಮ್ಮ ಅಮ್ಮನ ಇಟ್ಕೊಂಡು ನಾನು ಬರೋಲ್ಲ ಅಂದರೆ ಬರೋಲ್ಲ, ನೀನು ಹೋಗು ಹೋಗು ಅಂತೇಳಿ ಅಳ್ತಿದ್ಲು. ನಾನು ಎತ್ಕೊಂಡೆ, ನಮ್ಮಮ್ಮ ಹತ್ತೋ ಅಷ್ಟೊತ್ತಿಗೆ ಎತ್ಕೊಳ್ಳೋಣ ಅಂತ. ಕೊಡಿಸು ಕಳಿಸು ನನ್ನ, ಹೋಗ್ತೀನಿ ನಾನು ಶಿವಮ್ಮನ ಜೊತೆ ಅಳ್ತೀನಿ ಅಂತ ಅಳ್ತಾನೆ ಕುತ್ಕೊಬಿಟ್ಲು. ಆಮೇಲೆ ಸರಿ ಹೋಗು ಅಂತ ಹೇಳ್ಬಿಟ್ಟು ಕಳಿಸ್ದೆ. ಅದಕ್ಕೆ ನೀನು ಹೋಗು ನೀನು ಹೋಗು, ನನ್ನ ತಂಗಿ ಹೋಗ್ತಿದ್ಲು. ನನ್ನ ತಂಗಿನೂ ಬಾ ಬಾ ಅಂತ, ನೀನು ಮಾತ್ರ ಬರಬೇಡ ಅಂತ ಹೇಳ್ತಿದ್ಲು. ನಮ್ಮಮ್ಮ ನನ್ನ ತಂಗಿ ಇದ್ದರೆ ಸಾಕು ಅಷ್ಟು ಇಷ್ಟಪಡ್ತಾಳೆ ನನ್ನ ತಂಗಿನೂ ಮತ್ತು ನಮ್ಮಮ್ಮನ. ಅದಾದಮೇಲೆ ನಾವು ಹತ್ಸ್ಬಿಟ್ಟು ಬೈಕಲ್ಲಿ ಕಳ್ಸಿದೆ, ಯಾಕೆಂದರೆ ಸಿಕ್ಕಾಪಟ್ಟೆ ರಶ್ ಇತ್ತು, ಮತ್ತು ಮೂರು ಜನ ಹೋಗೋಕ್ಕಾಗಲ್ಲ, ಲಗೇಜ್ಗಳು ಜಾಸ್ತಿ ಇತ್ತು ಅಂತ ಹೇಳ್ಬಿಟ್ಟು ಬಂದು. ಆಮೇಲೆ ನನ್ನ ತಂಗಿ ಹೂವು ತಗೊಬರೋಕೆ ಹೇಳ್ತು ನಮ್ಮಮ್ಮ. ಹೂವು ಎಲ್ಲ ತೊಗೊಂಬಿಟ್ಟು ಮತ್ತು ಬಟ್ಟೆ ತಗೊಳಕ್ಕೆ ಹೋದ್ವಿ. ಏಕೆಂದರೆ ನನ್ನ ತಮ್ಮಂಗೆ ನಮ್ಮ ಅಪ್ಪಾಜಿಗೆ ಬಟ್ಟೆ ತೆಗ್ದಿರ್ಲಿಲ್ಲ, ಅದಕ್ಕೋಸ್ಕರ ನನ್ನ ತಮ್ಮಂಗೆ ನಮ್ಮ ಅಪ್ಪಾಜಿಗೆ ಬಟ್ಟೆ ತಗೊಂಡು ಈ ಅಂಗಡಿಗೆ ಹೋಗ್ರಿ ಮಾತ್ರ ಸಖತ್ತಾಗಿರೋ ಕಲೆಕ್ಷನ್ ಇದೆ, ಹುಡುಗ್ರಿಗೆ ಅಂತಲೇ ಸಖತ್ತಾಗಿರೋ ಕಲೆಕ್ಷನ್ ಇದೆ. ಅಲ್ಲಿ ಬಟ್ಟೆ ಎಲ್ಲ ತಂದು ನಮ್ಮ ಹಸ್ಬೆಂಡಿಗೆ ಫೋನ್ ಮಾಡಿ ನಮ್ಮ ಹಸ್ಬೆಂಡ್ ಬಂದು ಅಲ್ಲಿಂದ ಕರ್ಕೊಂಬಂದು ನನ್ನ ತಂಗಿ ಬಿಟ್ಟು ನಾವು ಮನೆಗೆ ಹೋದ್ವಿ. ಇದು ನೆಕ್ಸ್ಟ್ ಡೇ ದಿನ.
ಯುಗಾದಿ ಹಬ್ಬದ ಹಿಂದಿನ ದಿನ ಧಾನ್ಯ ಅಂತ ಪೂಜೆ ಮಾಡ್ತಾರೆ ನಮ್ಮ ಕಡೆ ಎಲ್ಲ. ಅಂದರೆ ನಮ್ಮ ಹಸ್ಬೆಂಡ್ ಮನೆ ಕಡೆ ಎಲ್ಲ ಪೂಜೆ ಮಾಡಲ್ಲ, ನಮ್ಮ ತವ್ರ ಮನೆ ಕಡೆ ಎಲ್ಲ ಪೂಜೆ ಮಾಡ್ತಾರೆ. ಅದಕ್ಕೋಸ್ಕರನೇ ನಾನು ಎದ್ದು ರೆಡಿ ಆದೆ. ನಮ್ಮ ಹಸ್ಬೆಂಡು ಇಲ್ಲ ನಾನು ಬರಲ್ಲ, ನೀನೇ ಹೋಗಿರು ಅಂತಂದರು. ಅದಕ್ಕೆ ನಮ್ಮ ಪಕ್ಕದ ಮನೆಯವ್ರನ್ನ ಕರೆದೆ, ಅವಣ್ಣ ನಮ್ಮ ನಮ್ಮ ಬೈಕಲ್ಲೇ ಕರ್ಕೊಂಬಂದು ಅರಸೀಕೆರೆಗೆ ಬಿಟ್ಟರು. ಅಲ್ಲಿಂದ ಹೆಂಗೋ ನನ್ನ ಪುಣ್ಯ ಬಸ್ ಸಿಕ್ತು. ಹೂವು ಎಲ್ಲ ಹೆಂಗೋ ಬರ್ತಾನೆ ಬೈಕಲ್ಲೇ ತೊಗೊಂಡು, ಬರೀ ಇಷ್ಟಕ್ಕೆ ಐವತ್ತು ರೂಪಾಯಿ ಹೂವು ತೊಗೊಂಡಿದ್ದಾರೆ ಹಬ್ಬದ ದಿನ. ಹೆಂಗೋ ಬಂದುಬಿಟ್ಟೆ ಬೇಗನೆ, ಬಂದು ಬಸ್ ಸ್ಟಾಪ್ ಅಲ್ಲೇ ಕೊಟ್ಬಿಟ್ರು.
ನನ್ನ ಅದೃಷ್ಟನೇ ಏನೋ, ಬೇಗ ಡ್ರೈವರ್ ನಮ್ಮ ಊರಲ್ಲೇ ಸ್ಟಾಪ್ ಕೊಟ್ಬಿಟ್ರು. ಬಸ್ಸೇ ಸ್ಟಾಪ್ ಕೊಡ್ತಿರ್ಲಿಲ್ಲ ಅಂಥದ್ರಲ್ಲಿ ಇವತ್ತು ಅವ ಅಂಕಲ್ ಪಾಪ ಒಳ್ಳೆಯವರು ಅನ್ಸುತ್ತೆ. ನೆಕ್ಸ್ಟ್ ಗೇಟಿಗೆ ಸ್ಟಾಪ್ ಇತ್ತು, ಅದಕ್ಕೆ ಅಲ್ಲಿಗಿಂತ ಮುಂಚೆನೇ ಇಳ್ಕೊಂಬಂತೆ, ಯಾಕೆಂದರೆ ದೇವ್ರ ಪೂಜೆಗೆ ಲೇಟ್ ಆಗ್ತಿತ್ತು, ಅದಕ್ಕೋಸ್ಕರ. ಇದೇ ನಮ್ಮೂರು.
ಕೊನೆಯಲ್ಲಿ ಅಂತ ಇರುತ್ತೆ, ಅಲ್ಲಿ ಸ್ಟಾಪ್ ಇರೋದು. ಇಲ್ಲಿ ನಮ್ಮ ಗೇಟಲ್ಲಿ ಸ್ಟಾಪ್ ಇಲ್ಲ. ಹೆಂಗೋ ನನ್ನ ಪುಣ್ಯ ಗೇಟಲ್ಲಿ ಕೊಟ್ಟರಲ್ಲ ಅಂತ. ಯಾಕೆಂದರೆ ನಾನು ಹೋಗೋಷ್ಟೊತ್ತಿಗೆ ಪೂಜೆ ಎಲ್ಲ ಮುಗಿಸೇ ಬಿಟ್ಟಿತ್ತು ನಮ್ಮ ಅಪ್ಪಾಜಿ. ಫುಲ್ಲು ಮುಗಿಸಿ ಪೂಜೆ ಮಾಡಿದ್ರೆ ರೆಡಿಯಾಗಿ ಕೂತಿತ್ತು. ನಮ್ಮಮ್ಮ ನನ್ನ ತಮ್ಮನ್ನೆಲ್ಲ ಪೂಜೆ ಮಾಡ್ತು. ನಾನು ಹೋಗೋಷ್ಟೊತ್ತಿಗೆ ಎಷ್ಟು ಆರೂವರೆ ಆಗಿಬಿಟ್ಟಿತ್ತು. ಇದು ನಾನು ನನ್ನ ತಂಗಿನ ವೀಡಿಯೋ ಮಾಡು ಅಂದೆ. ಅದಕ್ಕೆ ನಮ್ಮ ಪಾಪ ಇದ್ದಳು, ನಾನು ವೀಡಿಯೋ ಮಾಡ್ಕೊಬರ್ತೀನಮ್ಮ ಅಂತ ಹೇಳ್ಬಿಟ್ಟು ತಗೊಂಬಿಟ್ಟು ಅವಳು ಹೋದ್ಲು ವೀಡಿಯೋ ಮಾಡ್ಕೊಬರ್ತೀನಿ ನಾನು ನಾನು ಅಂತ. ನಮ್ಮ ಅಪ್ಪಾಜಿ ಹೇಳ್ತಿದ್ದೆ, ಅಪ್ಪಾಜಿ ನಿಂತ್ಕೊ ನಿಂತ್ಕತ್ತ ನಿಂತ್ಕ ಅಂತ ಹೇಳ್ಬಿಟ್ಟು ನಮ್ಮ ಅಪ್ಪಾಜಿ ಕಾಣ್ದಂಗೆ ಎಲ್ಲ ಬೆಳ್ಳನ್ನೆಲ್ಲ ಅಡ್ಡ ಇಟ್ಕೊಂಡು ಕ್ಯಾಮ್ರಾಗ ಆ ರೀತಿ ವೀಡಿಯೋ ಮಾಡಿದ್ದಾಳೆ. ಇದು ಆಮೇಲೆ ಬಾರಪ್ಪ ಅದು ನೀಟಾಗಿ ವೀಡಿಯೋ ಮಾಡಿಲ್ಲ ಅಂತ ಹೇಳ್ಬಿಟ್ಟು ನಾನು ವೀಡಿಯೋ ಮಾಡ್ಕೊತಾ ಇದ್ದೆ. ಯಾಕೆಂದರೆ ಇಷ್ಟು ಟೈಮು ಅಂತ ಬಂದಿರುತ್ತೆ ಧಾನ್ಯ ಪೂಜೆ ಮಾಡೋದಕ್ಕೂ, ಅದಕ್ಕೆ ಅಷ್ಟು ಟೈಮ್ ಒಳಗೇ ಪೂಜೆ ಮಾಡಿ ಮುಗಿಸ್ಬೇಕು. ನೋಡಿರಿ ಈ ಥರ ಎಲ್ಲ ಪೂಜೆ ಮಾಡೋದು. ಅಂದರೆ ಹಬ್ಬದ ಹಿಂದಿನ ದಿನ ಇನ್ನು ತುಂಬ ಏನು ಗ್ರ್ಯಾಂಡಾಗಿ ಪೂಜೆ ಮಾಡೋದು. ಯಾಕೆಂದರೆ ಧಾನ್ಯ ಎಲ್ಲ ಕೊಡಬೇಕಲ್ಲ ಅಂದರೆ ರೀಸನಿಂದ ಮಾಡ್ತೀವಿ. ಹಬ್ಬದ ದಿನನೇ ಗ್ರ್ಯಾಂಡಾಗಿ ನೋಡಿರಿ ಈ ಥರ ಡೆಕೋರ್ ನಮ್ಮ ಅಪ್ಪಾಜಿ ಬಾಳೆಕಂದು ಮಾವಿನ ಸೊಪ್ಪು ಎಲ್ಲ ತಗೊಂಬಂದು ಎಲ್ಲ ನೀಟಾಗಿ ರೆಡಿ ಮಾಡಿರುತ್ತೆ ಮನೆ. ಆಮೇಲೆ ನನ್ನ ತಮ್ಮ ಬಂದು ನನ್ನ ತಮ್ಮನೂ ಪೂಜೆ ಮಾಡ್ತಿದ್ದ. ಬೇಗ ಬೇಗನೆ ಟೈಮ್ ಆಗಿಬಿಟ್ಟಿತ್ತಾ, ಅದಕ್ಕೆ ನನ್ನ ತಂಗಿ ಇನ್ನೂ ಸ್ನಾನಕ್ಕೆ ಹೋಗಿಲ್ಲ, ಅವಳು ಬರಬೇಕಿತ್ತು. ಹಂಗಾಗಿ ಸ್ವಲ್ಪ ಲೇಟಾಗೋಯ್ತು ಈ ಸಲ. ಅಪ್ಪಾಜಿದು ಮಾತ್ರ ಟೈಮಿಂಗ್ಸು ಆರೂವರೆ ಒಳಗೆ ಪೂಜೆ ಮುಗಿಸ್ಬಿಟ್ಟಿರತ್ತೆ. ಏಕೆಂದರೆ ಅದೊಂದು ಟೈಮಿಂಗ್ಸ್ ಅಂತ ಇರುತ್ತಲ್ಲ, ಧಾನ್ಯ ಕೊಡೋದಿಲ್ಲ, ಅದಕ್ಕೆ ಆ ಟೈಮಿಂಗ್ಸಲ್ಲಿ ಪೂಜೆ ಎಲ್ಲ ಮುಗಿಸಿದ್ರೆ ಒಳ್ಳೇದಾಗುತ್ತೆ ಅಂತ, ಮನೆಗೂ ಒಳ್ಳೇದಾಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮಮ್ಮರೆಲ್ಲ ಪೂಜೆ ಮಾಡ್ತಿದ್ರು. ನಾನು ಪೂಜೆ ಮಾಡೋಂಗಿರ್ಲಿಲ್ಲ. ಅದಕ್ಕೆ ಏನು ಮಾಡಿದೆ, ನಾನು ಟೀ ಇಟ್ಬಿಟ್ಟು ತಿಂಡಿಗೆ ರೆಡಿ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಮಾಡ್ತಿದ್ದೆ. ಅಷ್ಟೊತ್ತಿಗೆ ನನ್ನ ತಂಗಿನೂ ಬಂದ್ಲಲ್ಲ, ಅದಕ್ಕೆ ಅವಳದು ಒಂದು ವೀಡಿಯೋ ಮಾಡ್ಕೊಬಿಡೋಣ ಅಂತೇಳಿ ವೀಡಿಯೋ ಮಾಡ್ಕೊಳಕ್ಕೆ ಬಂದು ತಿಂಡಿ ಆಮೇಲೆ ಮಾಡಿಬಿಟ್ಟೋಣ ಅಂತೇಳಿ. ಆಮೇಲೆ ನಮ್ಮ ಅಪ್ಪಾಜಿ ಎಲ್ಲ ಎತ್ತಿಡ್ತಾಯಿತ್ತು. ತುಂಬ ವರ್ಷಗಳಿಂದ ನಾವೇನು ಮಾಡ್ತಿದ್ವಿ, ಐನೋರ್ ಕರಿತಿದ್ವಿ, ಐನೋರ್ ಜೊತೆಗೆ ಕೊಡ್ತಿದ್ವಿ. ಅವ್ರು ಬರೋದೆಲ್ಲ ಎಷ್ಟು ಗಂಟೆ ಅಂದರೆ ಎಂಟು ಗಂಟೆ ಒಂಬತ್ತು ಗಂಟೆಗೆ ಏನಾರು ಕೊಡಬೇಕು ಅಂದರೆ ಅವ್ರು ಬರೋದಿಲ್ಲ, ಹನ್ನೊಂದು ಹನ್ನೆರಡು ಈ ರೀತಿ ಟೈಮಲ್ಲಿ ಬಂದುಬಿಡುತ್ತೆ. ಏಕೆಂದರೆ ಧಾನ್ಯ ಪೂಜೆ ಮಾಡೋ ಟೈಮೇ ಮುಗಿದೋಗಿರುತ್ತೆ. ಅದಕ್ಕೆ ನಮ್ಮ ಮನೇಲಿ ಏನು ಮಾಡ್ತಾರೆ ಅಂದರೆ ಶಾಸ್ತ್ರದಲ್ಲಿ ಕೇಳಿಸಿರೋದ್ರಿಂದ ಹಸುಗೆ ಕೊಡ್ಬೋದು ಅಂತೇಳಿ ಹೇಳಿದರು ಐನೋರುಗಳು. ಅದಕ್ಕೆ ನಮ್ಮ ಅಪ್ಪಾಜಿ ಒಂದು ಏಳೆಂಟು ವರ್ಷದ ಹಿಂದೆ ಹಸುಗೆನೇ ಕೊಡುತ್ತೆ. ನಮ್ಮ ಮನೇಲಿ ಹಸುಗಳಿದಾವಲ್ಲ, ಅದಕ್ಕೆ ಹಸುಗಳಿಗೆ ಕೊಡುತ್ತೆ. ಎಲ್ಲ ಮನೇಲೆಲ್ಲ ಪೂಜೆ ಮಾಡ್ಕೊಂಬಿಟ್ಟು, ಯಾಕೆಂದರೆ ಮನೆಯೆಲ್ಲ ತುಂಬ ನೀಟ್ ಮಾಡ್ಕೊಂಡಿರ್ತೀವಲ್ಲ ಹಬ್ಬಕ್ಕೆ, ಹೊಸ ಹಬ್ಬಕ್ಕೆ ಆ ಥರನೆಲ್ಲ ರೆಡಿ ಮಾಡ್ಕೊಂಡಿರ್ತೀವಲ್ಲ, ಅದಕ್ಕೆ ಮನೇಲಿ ಹಸುಗೆ ಕೊಟ್ಬಿಡೋಣ ಅಂತ ಬೇಗ ಬೇಗನೆ ಎಲ್ಲ ಪೂಜೆ ಮಾಡಿಬಿಟ್ರು. ಪೂಜೆ ಮಾಡಿಟ್ಬಿಟ್ಟು ಈಗ ಅದಷ್ಟು ತೊಗೊಂಬಂದಿರ್ತೀವಲ್ಲ, ಅದಷ್ಟು ತೊಗೊಂಬಂದಿರೋದ್ರಲ್ಲಿ ಒಂಬತ್ತು ಥರ ಧಾನ್ಯ ಇರುತ್ತೆ, ಒಂಬತ್ತು ಥರ ಪತ್ರೆ ಮತ್ತು ಹೂವು ಇರುತ್ತೆ. ಅದಕ್ಕೆ ಅದರಲ್ಲಿ ಏನು ಗೊತ್ತಾ, ಎಕ್ದು ಹೂವು ಇರುತ್ತೆ. ಎಕ್ದು ಗೊತ್ತೇ ಏನಪ್ಪ ನಿಮಗೆ? ಸ್ವಲ್ಪ ಜನಕ್ಕೆ ಗೊತ್ತಿರುತ್ತೆ, ಸ್ವಲ್ಪ ಜನಕ್ಕೆ ಗೊತ್ತಿರಲ್ಲ. ಎಕ್ದು ಹಸುಗಳಿಗೆ ತಿನ್ನಿಸ್ಬಾರ್ದಂತೆ. ಅದಕ್ಕೆ ನಾವು ಅಪ್ಪಾಜಿ ಏನು ಮಾಡ್ತೀವಿ, ಫಸ್ಟು ಬಾಳೆಹಣ್ಣು ತಿನ್ನಿಸುತ್ತೆ ಎಲ್ಲ. ಯಾಕೆಂದರೆ ಬಾಳೆಹಣ್ಣಾದರೆ ಏನಿದಾಗಲ್ಲ, ಯಾಕೆ ಅದರೊಳಗೆ ಕಾಯನ್ಗಳು ಬೇರೆ ಇಟ್ಟಿರುತ್ತೆ. ಅದಕ್ಕೆ ಕಾಯಿನಿಟ್ಟು ಎಲ್ಲ ಆಮೇಲೆ ಮಿಕ್ಸ್ ಮಾಡಿಬಿಟ್ರೆ ಇದಾಗುತ್ತೆ ಅಂತ ಹೇಳ್ಬಿಟ್ಟು ನಾವು ಅಪ್ಪಾಜಿ ಒಂದೊಂದೇ ಬಾಳೆಹಣ್ಣೆಲ್ಲ ತಗೊಂಡು ತಿಂದು ಆಮೇಲೆ ಹೂವೆಲ್ಲ ಇದಾಗುತ್ತೆ. ಯಾಕೆಂದರೆ ಹೂವೆಲ್ಲ ತಿಂತವೆ, ಆದರೆ ಎಗ್ದು ಸೇರ್ಕೊಂಬಿಟ್ರೆ ಮತ್ತೆ ಅದು ತೊಂದರೆ ಆಗ್ಬಿಡುತ್ತೆ ಅಂತೇಳಿ ಆ ಥರ ಇದಾಕ್ಬಿಡುತ್ತೆ. ಈಗ ಧಾನ್ಯನೆಲ್ಲ ನೋಡ್ರಿ ಇಲ್ಲಿ ಹಿಂಗೆ ಬಟ್ಲೆಗೆ ಇಟ್ಬಿಟ್ಟು ಹಸುಗೆ ತಿನ್ನಿಸೋದು ಫಸ್ಟು. ಓಕೆ, ಅದಷ್ಟು ತಿಂದು ಖಾಲಿ ಆಗೋವರೆಗೂ ಹಸು ಹತ್ರನೇ ಇರಬೇಕು. ಅದಕ್ಕೆ ನಮ್ಮ ಅಮ್ಮರಿಗೆಲ್ಲ ಫೋಟೋ ತೆಗಿತೀನಿ ಅಂತ ನಿಂತ್ಕೊಂಡಿದ್ದೆ, ತೆಗೆದು ನಿಲ್ಲಿಸ್ದೆ. ಆಮೇಲೆ ನನ್ನ ಪಾಪನ ಪೂಜೆ ಮಾಡು ಅಂದರೆ ನಾನು ಹೆದ್ರುಕಂತಾನೇ ಇದ್ಲು. ಮಾಮೂಲಿ ಟೈಮೆಲ್ಲ ಹೋಗ್ತಾಳೆ ಹಸು ಹತ್ರ, ಆದರೆ ಅವಾಗ ಮಾತ್ರ ಹೆದ್ರುಕಂತ ಇದ್ಲು. ಹಿಂಗೆಲ್ಲ ಪೂಜೆ ಎಲ್ಲ ಮುಗಿಸಿದ ಮೇಲೆ ಮತ್ತೆ ದೇವಸ್ಥಾನಕ್ಕೆ ಹೋಗ್ಬೇಕು. ನಮ್ಮ ಅಪ್ಪಾಜಿ ಆವಾಗಲೇ ಫಸ್ಟೇ ಹೋಗಿ ಬಂದುಬಿಟ್ಟಿದ್ರು ದೇವಸ್ಥಾನಕ್ಕೆಲ್ಲ. ಇವರು ಆಮೇಲೆ ಹೋಗ್ತಿರೋದಲ್ವ, ಅದಕ್ಕೆ ಲೇಟಾಗಿ ಬಿಟ್ಟರೆ ಆಗ್ಬಿಟ್ಟೈತೆ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕಿಂತ ಬೇಗ ಬೇಗನೆ ಎಲ್ಲ ಪೂಜೆ ಮುಗಿಸಿರು. ಅದರಲ್ಲಿ ನನ್ನ ಪಾಪು ಬೇರೆ ಅಳ್ತಾನೇ ಇದ್ಲು. ಯಾಕೆ ಅಳ್ತಿದ್ದಾಳೆ ಯಾಕೆ ಅಳ್ತಿದ್ದಾಳೆ ನಮಗೆ ಗೊತ್ತೇ ಇಲ್ಲ, ಅವಾಗ್ಲಿಂದ ಅಳ್ತಿದ್ದಾಳೆ. ಯಾಕೆ ಯಾಕೆ ಅಂತಲೇ ನಂಗೆ ಗೊತ್ತಾಗ್ತಿಲ್ಲ ನಮಗೆ. ಇವಳು ಹಾಕ್ಕೊಂಡಿರೋ ಬೆಲ್ಟ್ ನೋಡಿ ಅಳ್ತಿದ್ದಾಳೆ. ಅವಳ್ದಂತೆ ಬೆಲ್ಟು, ನಂದು ಬೆಲ್ಟು ಕೊಡು, ನಂದು ಬೆಲ್ಟು ಕೊಡು. ಆ ಬೆಲ್ಟಿಗೆ ಹತ್ತು ಬಿಟ್ಲು ಅತ್ತಾಗಿ. ಆಮೇಲೆ ಇಲ್ಲ ಬಾರಪ್ಪ ಇವತ್ತು ಚಿಕ್ಕಿ ಹಾಕ್ಕಂತಾಳೆ ಅಂತೇಳಿ ಸಮಾಧಾನ ಮಾಡ್ಕೊಂಡು ದೇವಸ್ಥಾನದ ಹತ್ರ ಎಲ್ಲ ಕರ್ಕೊಂಡು ಹೋದ್ವಿ. ದೇವಸ್ಥಾನದ ಹತ್ರ ಪೂಜೆ ಮಾಡ್ಕೊಬರ್ಬೇಕಿತ್ತಲ್ಲ. ಅದು ನೋಡ್ರಿ ನನ್ನ ಮಗಳು, ಇದು ನಮ್ಮೂರ ದೇವರು ಚಿಕ್ಕಮ್ಮ ಅಂತ ಹೇಳ್ಬಿಟ್ಟು ಎಷ್ಟು ಚೆನ್ನಾಗಿ ರೆಡಿಯಾಗಿ ಕೂತಿದ್ದ ದೇವರು. ಅದಾದಮೇಲೆ ಅಲ್ಲಿಂದ ಮತ್ತೆ ಇರುವೆ ಗೂಡು ಹುಡ್ಕೊಂಡು ಹೋಗ್ತೀವಿ. ಯಾಕೆ ಅಂದರೆ ಇರುವೆ ಗೂಡಿಗೆ ನಾವು ಈ ಸಲ ಏನು ಪೂಜೆ ಮಾಡಿರ್ತೀವೋ, ಮನೆಯಲ್ಲಿ ಧಾನ್ಯಗಳೆಲ್ಲ ಇಟ್ಟು ಪೂಜೆ ಮಾಡಿರ್ತೀವಲ್ಲ, ಆ ಧಾನ್ಯದಲ್ಲಿ ಎಲ್ಲನೂ ಸ್ವಲ್ಪ ಸ್ವಲ್ಪ ತಗೊಂಡು ಇಟ್ಟಿರ್ತೀವಿ. ಅದನ್ನು ತಗೊಂಡೋಗ್ಬಿಟ್ಟು ನಾವು ಹೊರ್ಗಡೆ ಕರಿ ಇರುವೆ ಗೂಡು ಇರುತ್ತಲ್ಲ, ಆ ಇರುವೆ ಗೂಡೆಲ್ಲ ಹುಡುಕ್ಬಿಟ್ಟು ಆ ಇರುವೆ ಗೂಡು ಹತ್ರ ಹೋಗಿ ಈ ಥರ ಹಿಂಗೆ ಅರಿಶಿನ ಕುಂಕುಮ ಕಾಕುಸ್ತೆ ಎಲ್ಲ ಇಟ್ಬಿಟ್ಟು ಊದುಗಡ್ಡಿ ಹಚ್ಚಿ ಪೂಜೆ ಮಾಡ್ತೀವಿ. ಯಾಕೆಂದರೆ ಈ ವರ್ಷ ಅದು ನಮಗೆ ಗೊತ್ತಿಲ್ಲ ಅದು ಎಂಥದ್ದು ಅಂತ. ಧಾನ್ಯ ಪೂಜೆ ಮಾಡಿದಾಗೆಲ್ಲ ಈ ಥರ ಹಾಕ್ತಾರೆ. ಆಮೇಲೆ ವರ್ಷ ವರ್ಷ ಎತ್ತು ನೋಡಿ ಅದನ್ನ ಇದು ಮಾಡೋರಂತೆ, ಫಸ್ಟ್ನೇ ಬೆಳೆ ನೋಡೋರಂತೆ. ಅಂದರೆ ಸ್ವಲ್ಪ ಹೊಲ್ದೊಳಗೆ ಹೋಗಿ ಉಕ್ಕೆ ಹೊಡೆದ್ಬಿಟ್ಟು ಅದಕ್ಕೆ ಹಾಕಿ ಬರೋರಂತೆ. ಆದರೆ ಈಗ ನಾನು ನೋಡಿದ ಮಟ್ಟಿಗೆ ತುಂಬ ವರ್ಷಗಳಿಂದ ಆ ಥರ ಏನೂ ಮಾಡ್ತಿಲ್ಲ ಇಲ್ಲಿ ನಮ್ಮೂರಲ್ಲಿ. ಆದರೆ ಬೇರೆ ಕಡೆ ಎಲ್ಲ ನಡೆಸ್ಕೊಂಡಿದ್ದಾರೆಲ್ಲ ನಡೆಸಿದ್ದಾರೆ. ಅವಾಗೆಲ್ಲ ನಮ್ಮ ಅಪ್ಪಾಜಿಯರೇ ಎತ್ತೆಲ್ಲ ಹೂಡೋರಂತೆ. ಆಮೇಲೆ ನನ್ನ ತಂಗಿಯೆಲ್ಲ ಪೂಜೆ ಮಾಡಿರ್ತಿದ್ಲು. ನನ್ನ ಪಾಪನ ಅದರೊಳಗೆ ಕಲ್ಲಿತಮ್ಮ, ನಾನು ಬರಲ್ಲಮ್ಮ ನಾನು ಬರಲ್ಲ ಅಂತ ಬರ್ತಾನೆ ಇಲ್ಲ ಅವಳು. ಅವಳಿಗೆ ಬೇಕಾದಾಗ ಅವಳು ಬರ್ತಾಳೆ, ನನ್ನ ನಾವೇನಾರು ಕರೆದ್ರೆ ಸಾಕು ಬರೋದೇ ಇಲ್ಲ ಅವಳು. ಇದನ್ನೆಲ್ಲ ಮುಗಿಸ್ಕೊಂಡು ಬೇಗ ಬೇಗ ಎಲ್ಲ ಪೂಜೆ ಮಾಡ್ತಾಯಿದ್ವು. ನೋಡ್ರಿ, ಈ ರೀತಿ ಪೂಜೆ ಮಾಡಬೇಕು. ಸಲ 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 ನಾವೇ ಫಸ್ಟ್ ಪೂಜೆ ಮಾಡ್ತಿದ್ವಿ. ಆದರೆ ಈ ಸಲ ನಮಗಿಂತ ಫಸ್ಟ್ ಯಾರೋ ಒಬ್ಬರು ಪೂಜೆ ಮಾಡಿದರು ಈ ಕಡೆ ಸೈಡ್ ಇದೆ. ಅದಾದಮೇಲೆ ಒಂದೆರಡು ಫೋಟೋಸ್ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ನಿಂತ್ಕೊಂತ ಇದ್ದು ನಮ್ಮ ಮಗಳಂತೂ ಇಳ್ಸಿಳ್ಸು ಅಂತೇಳಿ ಹಠ ಮಾಡ್ತಿದ್ಲು. ಅವಳಿಗೆ ಬೇಕಾದಾಗ ಫೋಟೋ ತಗೊಂತಾಳೆ, ಇನ್ನು ಯಾವಾಗ ತಗೊಳಕ್ಕೆ ಹೋದಾಗ ತಗೊಳ್ಳೋದೇ ಇಲ್ಲ, ಆ ಥರ ಇದು ಮಾಡ್ತಿದ್ಲು. ನೋಡ್ರಿ ಇವಾಗ ಹೆಂಗೆ ನಿಂತಿದ್ದಾಳೆ. ಆಮೇಲೆ ಲಾಸ್ಟಿಗೆ ಈ ಸರಿ ನಾವೇ ನಾಲ್ಕು ಜನ ಬಂದಿದ್ದು ಅಂತ ಹೇಳ್ಬಿಟ್ಟು ಒಂದು ನಾಲ್ಕು ವೀಡಿಯೋ ತಕ್ಕೋದು, ಆಮೇಲೆ ಫೋಟೋ ತಗೊಂಡು ಮನೆ ಹತ್ರ ಹೋಗೋಣ ಅಂತ ಹೊರಟಿದ್ವಿ. ನನ್ನ ತಂಗಿ ಅಯ್ಯೋ ಎತ್ಕೊಳಕ್ಕಯ್ಯ ಅಂದರೆ ನಂಗೆ ಬೇಡ ಬೇಡ ನಾನು ಬರಲ್ಲ ನಾನು ಬರಲ್ಲ ಅಂತ ಫೋನ್ಗೆ ಹೊಡಿತಿದ್ಲು ನನ್ನ ಪಾಪ. ಅದಾದಮೇಲೆ ಮನೆಗೆ ಬಂದು ಉಪ್ಪಿಟ್ಟಿಗೆ ಅಂತೇಳಿ ತರಕಾರಿ ಎಲ್ಲ ಹೆಚ್ಚಿಟ್ಟಿದ್ನಲ್ಲ, ಅದಕ್ಕೆ ಬಟಾಣಿ ಕಾಳು ತರಕಾರಿ ಎಲ್ಲ ಬೇಯಕ್ಕಿದ್ದೆಲ್ಲ ಅದು ಬೆಂದಿತ್ತು. ಬೇಗ ಬೇಗನೆ ಒಗ್ಗರಣೆ ಹಾಕ್ಬಿಡೋಣ, ಟೈಮ್ ಆಗಿತ್ತು ಅಂತ ಹೇಳ್ಬಿಟ್ಟು ಬೇಗ ಬೇಗ ಹಾಕ್ತಿದ್ವಿ. ಈರುಳ್ಳಿ, ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಈ ಸಾಸಿವೆ, ಜೀರಿಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಫ್ರೈ ಆಗ್ತಿದ್ದಂಗೆ ಕಡಲೆ ಬೀಜ ಹಾಕಿದ್ದೆ. ಯಾಕೆಂದರೆ ಕಡಲೆ ಬೀಜ ಫಸ್ಟೇ ಹಾಕೋದು ಮರ್ತೋಗ್ಬಿಟ್ಟಿತ್ತು, ಅದಕ್ಕೆ ಆಮೇಲೆ ಕಡಲೆ ಬೀಜ ಹಾಕ್ದೆ. ಆಮೇಲೆ ಕಡಲೆ ಬೀಜ ಎಲ್ಲ ಹಾಕ್ಬಿಟ್ಟು ಅದೊಂದು ಸ್ವಲ್ಪ ಫ್ರೈ ಮಾಡ್ಕೊಂಡೆ ಚೆನ್ನಾಗಿ, ಯಾಕೆಂದರೆ ರೋಸ್ಟ್ ಆಗಬೇಕು, ಮೆತ್ತ ಮೆತ್ತಗಿದ್ರೆ ಕಡಲೆ ಬೀಜ ತಿನ್ನೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಮತ್ತೆ ಟೊಮೊಟೊ ಹಾಕ್ಕೊಂಡೆ. ಟೊಮೊಟೊ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡು ಟೊಮೊಟೊ ಎಲ್ಲ ಸ್ಮ್ಯಾಶ್ ಆಗಬೇಕು, ಅಷ್ಟೇ ರೀತಿ ಸ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ಚೆನ್ನಾಗಿರೋದು. ಅದಾದಮೇಲೆ ಬೇಯಿಸಿರೋ ಕ ತರಕಾರಿ ಮತ್ತು ಬಟಾಣಿಗಳನ್ನ ಬೇಯಿಸಿಟ್ಕೊಂಬಿಟ್ಟಿದ್ನಲ್ಲ ಅದನ್ನು ಇದ್ರೊಳಗೆ ಹಾಕ್ತೀವಿ. ಏಕೆಂದರೆ ಫಸ್ಟ್ ಟೈಮಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಬೇಯಿಸಿಟ್ಕೊಂಡ್ರೆ ಬೇಗ ಟೈಮ್ ಸೇವ್ ಆಗುತ್ತೆ ಮತ್ತು ಬೇಗ ಬೇಗ ತಿಂಡಿ ಆಗುತ್ತೆ. ಅದಕ್ಕೋಸ್ಕರ ಹೇಗೆ ಬೇಯಿಸ್ಕೊಂಡೆ. ಬೇಯಿಸ್ಕೊಂಡಿದ್ದಕ್ಕೆ ನೋಡಿರಿ, ಬೇಯಿಸ್ಕೊಂಬಿಟ್ಟು ಅದ್ರಾಗ ನೀರೇನಿರಲಿಲ್ಲ, ಅದನ್ನು ನೀರು ಒಂದು ಕಡೆ ಕಾಯೋಕೆ ಇಟ್ಟಿದ್ದೆ. ಬಿಸಿನೀರು ನೋಡಿಲ್ಲಿ ಕಾಯ್ತಿದ್ದೆ, ಕುದೀತಿದ್ದದಂತೂ.
ಇದೆಲ್ಲ ಅಷ್ಟೊತ್ತಿಗೆ ಚೆನ್ನಾಗಿ ಫ್ರೈ ಆಗ್ಬಿಡ್ತಾ. ಫ್ರೈ ಆದಮೇಲೆ ನಾನೇ ಮಾಡ್ತೀನಿ, ನೀರು ಹಾಕೋಕ್ಕಂತ ಹೋದೆ. ಅಷ್ಟೊತ್ತಿಗೆ ನನ್ನ ತಂಗಿ ಬಂದಳು, ನಾನೇ ವೀಡಿಯೋ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು ಸ್ವಲ್ಪ ನೀರು ಇದ್ನ ಆಮೇಲೆ ಫೋನ್ ಅವಳ ಕೈಗೆ ಕೊಟ್ಟು ನಿನ್ಗೆ ಫೋನ್ ಅನ್ಕೊಂಡು ಕೊಟ್ಟೆ. ಆಮೇಲೆ ಅವಳೇ ವೀಡಿಯೋ ಮಾಡಿದ್ಲು. ನಾನು ಆಮೇಲೆ ನೀರು ಇದ್ಬಿಟ್ಟು ಉಪ್ಪಾಕಿ ಇಟ್ಟೆ. ಆವಾಗ ಸ್ವಲ್ಪ ಕುದಿ ಬಂತು. ಕುದಿ ಬರ್ತಿದ್ದಂಗೆ ರವೆ ಹಾಕಿ ಚೆನ್ನಾಗಿ ಕೈ ಆಡಬೇಕು, ಇಲ್ಲಾಂದರೆ ಗಂಟು ಗಂಟಾಗ್ಬಿಡುತ್ತೆ. ಬಿಟ್ಟು ಆಮೇಲೆ ಚೆನ್ನಾಗಿ ಫ್ರೈ ಮಾಡಿದಾಗ ಚೆನ್ನಾಗಿ ಇದಾಗೋಯ್ತು ನೋಡಿರಿ. ಈ ಥರ ಉಡಿ ಉಡಿ ಆಗೋಯ್ತು. ನಾನು ಸ್ವಲ್ಪ ತೆಳ್ಳ ಮಾಡೋಕ್ಕೆ ಹೋದೆ, ಅದು ಸ್ವಲ್ಪ ನೀರು ಕಮ್ಮಿ ಆಗಿರೋದ್ರಿಂದ ಉಡಿ ಉಡಿ ಆಗಿತ್ತು. ಅದು ಈ ಬೇಸಿಗೆ ಟೈಮಲ್ಲಿ ತಿನ್ನೋಕೆ ಹೋದರೆ ಜಾಸ್ತಿ ನೀರು ಕುಡಿಸುತ್ತಲ್ಲ, ಅದಕ್ಕೋಸ್ಕರ ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ದೀನಿ ನೋಡಿ. ಇದಾದಮೇಲೆ ಮತ್ತೆ ಊರಿಗೆ ಹೋಗ್ಬೇಕಿತ್ತಲ್ಲ, ಬೆಳಗ್ಗೆ ಹಬ್ಬ ಅಲ್ವಾ, ಅದಕ್ಕೆ ಊರಿಗೆ ಹೋಗೋಣ ಅಂತೇಳಿ ಊರಿಗೆ ಹೊರಡ್ತಿದ್ವಿ. ಅದಕ್ಕೆ ಅಂತ ಪಾಪ ತಿಂಡಿ ತಿನ್ನೋಣ ಅಂತೇಳ್ಬಿಟ್ಟು ತಟ್ಟೆ ತಗೊಬತ್ತಿದ್ಲು. ನನ್ನ ತಂಗಿ ನಿಂಗೆ ತಿಂಡಿಲ್ಲ ನಿಂಗೆ ತಿಂಡಿಲ್ಲ ಅಂತ ಅಂದಂಗೆ ಅಂದಂಗೆ ಅವಳು ಸುಮ್ಮನೆ ಇರು, ನನ್ನ ತಿಂಡಿ ನಂಗೆ ಹಾಕ್ಕೊಡು ನಂಗೆ ಹಾಕ್ಕೊಡು ಅಂತೇಳ್ಬಿಟ್ಟು ಅವಳ ಹತ್ರ ಜಗಳಕ್ಕೆ ನಿಂತ್ಕೊಂಬಿಟ್ಲು. ನಂಗೊಂದು ನಮ್ಮ ಮಮ್ಮಿಗೊಂದು ಅಂತೇಳಿ ತಟ್ಟೆ ತಗೊಂಬಂದು ನಿಂತ್ಕೊಂಡ್ಲು. ನನ್ನ ತಂಗಿ ಇಲ್ಲ ನಿನಗೆ ಕೊಡಲ್ಲ ನಿನಗೆ ಕೊಡಲ್ಲ ಅಂತಂದಂಗೆ ಅಂದಂಗೆ ಅವಳ ಹತ್ರ ಜಗಳ ಆಗೋಯ್ತು. ಆಮೇಲೆ ದೇವಸ್ಥಾನ ತಿನ್ಕೊಂಡು ಅವ್ರು ನೋಡ್ರಿ, ನಮ್ಮ ಪಾಪನ ಹೂ ಮುಟ್ಕೊಂತ ಎಷ್ಟು ಚೇಷ್ಟೆ ಮಾಡ್ತಾಳೆ. ಇದಾದಮೇಲೆ ಅರ್ಸಿಕೆರೆಗೆ ಹೋದ್ವಿ, ಏಕೆಂದರೆ ಮನೆಗೆ ಹೋಗ್ಬೇಕಿತ್ತು. ನಾವು ಮತ್ತು ಒಂದು ಸ್ವಲ್ಪ ಬಟ್ಟೆ ಎಕ್ಸ್ಚೇಂಜ್ ಇತ್ತು, ಅದಕ್ಕೆ ಅರಸೀಕೆರೆಯಿಂದ ಬಂದು ನನ್ನ ತಮ್ಮನ ನೋಡ್ರಿ ಹೆಂಗಂತಿದ್ದಾನೆ.
ಯೂಟ್ಯೂಬ್ ಆಗ ನಮ್ಮನ್ನ ಯೂಟ್ಯೂಬಲ್ಲಿ ಒಂದ ಒಂದ್ಸಲ ತೋರ್ಸಿಲ್ಲ ನೋಡ. ಸರಿ ಮಾಡ್ಸಕ್ ಹೋಗ್ತಾರೆ. ಬರ್ರಿ ಬರ್ರಿ, ಬೇಗ ಟೈಮ್ ಆಯ್ತು, ಬರ್ರಿ ಬರ್ರಿ ಅಂತಿದ್ದ ನನ್ನ ತಮ್ಮ. ಆದ್ರೆ ಹೊರಡ್ತಿದೀವಿ ಬೇಗ ಬೇಗ. ಆದ್ರೆ ಬರಂಗಿಲ್ಲ ಯಾರು.
ಆಮೇಲೆ ಹೊರಟು ಇವರಿಬ್ಬರು ನಾನು ಇಬ್ಬರು ತಮ್ಮಂದಿರಲ್ಲಿ ಹೋಗಿ ಕೆಲಸನೆಲ್ಲ ಮುಗಿಸ್ಕೊಂಡು ನಮಗೆ ಏನೇನಾಗಬೇಕು ಎಲ್ಲ ಮುಗಿಸ್ಕೊಂಡು ನಮ್ಮ ಹಸ್ಬೆಂಡಿಗೆ ಫೋನ್ ಮಾಡಿದ್ವಿ. ನಮ್ಮ ಹಸ್ಬೆಂಡ್ ಬಂದು ನಮ್ಗೆ ಕರ್ಕೊಂಡು ನಮ್ಮ ಪಾಪ ನೋಡ್ರಿ ಎಷ್ಟು ಕಲಿತಾಳೆ. ಯಾಕೆಂದರೆ ಅವಳು ನಮ್ಮ ಅಮ್ಮನ ಜೊತೆ ಹೋಗ್ಬೇಕಂತ, ಅದಕ್ಕೆ ಬೆಳಗ್ಗೆ ಹಬ್ಬ ಇರುತ್ತೆ, ಅಲ್ಲಿಗೆ ಹೆಂಗೆ ಬಿಟ್ಟು ಬರೋದು ಅಂತ ಹೇಳ್ಬಿಟ್ಟು ನಾವು ಕರ್ಕೊಂಬಂದು ನೋಡ್ರಿ ಇಲ್ಲಿ ಹೆಂಗೆ ಅಳ್ತಿದೆ. ನನ್ನ ಫುಲ್ ವೀಡಿಯೋ ನೋಡೋಕ್ಕೆ thanks.